ಸ್ನೇಹಿತರಿಗೂ ನಮಸ್ಕಾರ. T M Learning Centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಇಲ್ಲಿ ಗಣಕಯಂತ್ರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಪ್ರಶ್ನೆಗಳನ್ನು ನಾನು ಇಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡಿದ್ದೆ. ಅಲ್ಲಿ ಭಾಳಷ್ಟು ಜನ ಕಮೆಂಟಲ್ಲಿ ಏನು ತಿಳಿಸಿದರು ಅಂದರೆ, ಸರ್ ಜಿ ಪಿ ಎಸ್ ಟಿ ಆರ್ಗೆ ಅಥವಾ ಪಿ ಎಸ್ ಟಿ ಆರ್ಗೆ, ಅಂದರೆ ಪ್ರಾಥಮಿಕ ಶಾಲಾ ಶಿಕ್ಷಕರು ಅಥವಾ ಪದವೀಧರ ಪ್ರಾಥಮಿಕ ಶಿಕ್ಷಕರ ನೇಮಕಾತಿ ಅಥವಾ ಪಿ ಡಿ ಒ ಅಥವಾ ವಿಲೇಜ್ ಅಕೌಂಟೆಂಟು, ಇನ್ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗೆ ನೀವು ಒಂದಷ್ಟು ಎಲ್ಪ್ ಆಗುವಂತೆ ಎಲ್ಲ ರೀತಿಯ ತರಗತಿಗಳನ್ನು ಮಾಡಿಕೊಡಿ ಅಂತ ಕಮೆಂಟನ್ನು ನೋಡಿದೆ. ಹಾಗಾಗಿ ಅದರ ಸಿಲೆಬಸ್ಸನ್ನು ತಗೊಂಡು ಅದರಲ್ಲಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕಾನ್ಸೆಪ್ಟ್ಗಳನ್ನು ತಿಳಿಸಬೇಕು ಅಂತ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಎಸ್, ಇದು ಕೂಡ ನಿಮಗೆ ಸಾಕಷ್ಟು ಹೆಲ್ಪ್ಫುಲ್ ಆಗ್ಬೋದು. ಆ, ಗೊತ್ತಿರೋರಿಗೆ ಇನ್ನಷ್ಟು ಐಡಿಯಾ ಕೊಡ್ಬೋದು ಅಥವಾ ಗೊತ್ತಿಲ್ಲದಿರೋರಿಗೆ ಹೊಸ ಒಂದು ಐಡಿಯಾ ಕೂಡ ನಿಮಗೆ ಸಿಗ್ಬೋದು ಅಂತ ಹೇಳ್ತಾ ನೋಡ್ತಾ ಹೋಗೋಣ. ಮೊದಲಿಗೆ ಈ ಸಿಲೆಬಸ್ ಯಾವ ಥರ ಇರ್ಬೋದು ಅಂತ ಒಂದು ಇದರ ಜನರಲ್ ಆಗಿ ಎಲ್ಲ ಒಂದು ಕ್ರೈಟೀರಿಯಾದಲ್ಲಿ ಬರುವಂಥ ಸಿಲೆಬಸ್ ಇದು. ಪರ್ಟಿಕ್ಯುಲರ್ ಆಗಿ ಇದಕ್ಕೆ ಅಂತಲ್ಲ, ಗಣಕಯಂತ್ರ ಸಾಕ್ಷರತೆಗೆ ಸಂಬಂಧಪಟ್ಟಂತೆ ಇರುವಂಥದ್ದು. ಗಣಕಯಂತ್ರ ಪರಿಚಯ, ಗಣಕಯಂತ್ರಗಳ ಇತಿಹಾಸ, ತಂತ್ರಾಂಶ ಮತ್ತು ಉಪಕರಣಗಳ ಮೂಲಭೂತ ಭಾಗಗಳು. ಇನ್ನು ಆಪರೇಟಿಂಗ್ ಸಿಸ್ಟಮ್, ಅದರಲ್ಲಿ ವಿಂಡೋಸ್ ಮತ್ತು ಮ್ಯಾಕ್, ಲಿನೆಕ್ಸ್ ಇತ್ಯಾದಿ ಪ್ರಖ್ಯಾತ ಆಪರೇಟಿಂಗ್ ಸಿಸ್ಟಮ್ಗಳು, ಆಪರೇಟಿಂಗ್ ಸಿಸ್ಟಮ್ನ ಮೂಲಭೂತ ಕಾರ್ಯಗಳು. ಜೊತೆಗೆ ಆ, ಸಮಾರಂಭ ನಿರ್ವಹಣೆ, ಅಂದರೆ ಅದು ಏನು ಪ್ರೋಗ್ರಾಮಿಂಗ್ ಅಂತೇಳಿ ಕರಿತೀವಿ. ಪ್ರೋಗ್ರಾಮ್ ಅಂದರೆ ಸಮಾರಂಭ ಅಂತ ಟ್ರಾನ್ಸ್ಲೇಷನ್ ಆಗಿದೆ ಅದು. ಪ್ರೋಗ್ರಾಮಿಂಗಲ್ಲಿ ಫೈಲ್ ವ್ಯವಸ್ಥೆ ಮತ್ತು ಡೈರೆಕ್ಟರಿಗಳ ನಿರ್ವಹಣೆ, ಸಂಗ್ರಹಣಾ ಮಾಧ್ಯಮಗಳು, ಹಾರ್ಡ್ ಡ್ರೈವ್ಗಳು ಮತ್ತು ಕ್ಲೌಡ್ ಸ್ಟೋರೇಜ್ ಬಗ್ಗೆ ನಿಮಗೆ ಗೊತ್ತಿರಬೇಕಾಗುತ್ತೆ. ಇನ್ನು ಮೂಲಭೂತ ಸಾಫ್ಟ್ವೇರ್ಗಳು, ಬೇಸಿಕ್ ಸಾಫ್ಟ್ವೇರ್ಗಳು ಅಂದರೆ Word processor, Microsoft Word, Google Docs. ಇನ್ನು ಸ್ಪ್ರೆಡ್ಶೀಟ್ಗಳು ಎಕ್ಸೆಲ್ ಮತ್ತು ಗೂಗಲ್ ಶೀಟ್ಗಳು, ಪ್ರೆಸೆಂಟೇಷನ್ಗಳು ಪವರ್ ಪಾಯಿಂಟ್ ಮತ್ತು ಗೂಗಲ್ ಸ್ಲೈಡು, ಇದ್ರ ಬಗ್ಗೆ ನಿಮಗಿರುತ್ತೆ. ಇನ್ನು ಇಂಟರ್ನೆಟ್ನ ಬಳಕೆ, ಇದು ಭಾಳ ಇಂಪಾರ್ಟೆಂಟ್. ಬ್ರೌಸರ್ಗಳ ಬಳಕೆ, ಕ್ರೋಮ್ ಆಗಿರ್ಬೋದು ಅಥವಾ ಫೈರ್ಫಾಕ್ಸ್ ಆಗಿರ್ಬೋದು, ಇಮೇಲ್ ಮತ್ತು ಸಂವಹನ ಮಾಧ್ಯಮಗಳು, ಆ, ಸ್- ಜೊತೆಗೆ ಎಲ್ಲ ಡಾಟಾಗಳ ಸುರಕ್ಷತೆ ಮತ್ತು ಗೌಪ್ಯತೆ, ಪಾಸ್ವರ್ಡ್ ರಕ್ಷಣಾ ತಂತ್ರಗಳು, ಪ್ರೊಟೆಕ್ಟಿಂಗ್ ಟೆಕ್ನಿಕ್ಸ್ಗಳು ಮತ್ತು ಫಿಶಿಂಗ್ ವಿರುದ್ಧ ಕ್ರಮ, ಅಂದರೆ ಏನಾದರೂ ನಮಗೆ ತೊಂದರೆ ಕೊಡ್ತಾರೆ ಅಂದರೆ ಪ್ರೊಟೆಕ್ಷನ್ ಮಾಡುವಂಥದ್ದು ಯಾವ ರೀತಿ ಅಂತಕ್ಕಂಥದ್ದು. ಅಂದರೆ ಡಾಟಾ ಕದಿಲಿಕ್ಕೆ ಈಗ ತುಂಬ ಜನ ಪ್ರಯತ್ನ ಮಾಡ್ತಾರೆ. ಇನ್ನು ಮೂಲಭೂತ ಪ್ರೋಗ್ರಾಮಿಂಗ್ ಮೂಲಭೂತ ಪ್ರೋಗ್ರಾಮಿಂಗ್ ಅದರಲ್ಲಿ ಬೇಸಿಕ್ ಪ್ರೋಗ್ರಾಮ್ ಏನಿದೆ, ಲಾಜಿಕ್ ಮತ್ತು ಆಲ್ಗರಿದಮ್ಮು, ಸರಳ ಪ್ರೋಗ್ರಾಮಿಂಗ್ ಭಾಷೆಗಳು ಪೈಥಾನ್ ಮತ್ತು ಸ್ಕ್ರಾಂಚ್ ಅಂತ ಕೊಟ್ಟಿದ್ದಾರೆ. ಇನ್ನು ಸುರಕ್ಷತೆ ಮತ್ತು ಎಥಿಕ್ಸ್, ಡಾಟಾ ಸಂರಕ್ಷಣಾ ತಂತ್ರಗಳು, ಕಂಪ್ಯೂಟರ್ ಎಥಿಕ್ಸ್ ಮತ್ತು ಅಂತರ್ಜಾಲದ ನೈತಿಕ ಬಳಕೆ, ಇವೆಲ್ಲ ಪಠ್ಯಕ್ರಮದಲ್ಲಿ ನಾನಿವಾಗ ನಿಮಗೆ ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥದ್ದು ನಾಲ್ಕನೇ ಒಂದು ಕಾನ್ಸೆಪ್ಟು. ಅದೇನಪ್ಪ ಅಂತಂದರೆ ಮೂಲಭೂತ ಸಾಫ್ಟ್ವೇರ್. ಮೂಲಭೂತ ಸಾಫ್ಟ್ವೇರಲ್ಲಿ ಅಂದರೆ ಬೇಸಿಕ್ ಸಾಫ್ಟ್ವೇರ್ ವಿಭಾಗದಲ್ಲಿ ವಿದ್ಯಾರ್ಥಿಗಳಿಗೆ ವ್ಯಾಪಕವಾಗಿ ಅದರ ಬಗ್ಗೆ ಗೊತ್ತಿರಬೇಕಾಗುತ್ತೆ. ಆ, ಆ ತಂತ್ರಾಂಶಕ್ಕೆ ಸಂಬಂಧಪಟ್ಟಂತೆ ಮೊದಲನೇದು word processor. Word processor, Microsoft Word ಅಂದರೆ ಎಮ್ ಎಸ್ ವರ್ಡ್ ಏನಿದೆ ಅದರ ಬಗ್ಗೆ, ಅದರ ಒಂದು ಪದ ಪರಿಷ್ಕರಣೆ, ಡಾಕ್ಯುಮೆಂಟ್ಗಳ ಶೈಲಿಗಳು, ಟೇಬಲ್ಗಳು, ಚಿತ್ರಗಳು ಸೇರಿಸುವಿಕೆ, ಮುದ್ರಣ ಆಯ್ಕೆಗಳು, ಇದ್ರ ಮೇಲೆ ಗೂಗಲ್ ಡಾಕ್ಸ್ ಇದೆ. ಅದ ನಂತರ ನಾನಿವಾಗ ನಿಮಗೆ ತಿಳಿಸ್ಕೊಡ್ತಾ ಇರೋದು ಸ್ಪ್ರೆಡ್ಶೀಟು, ಎಕ್ಸೆಲ್ ಶೀಟು ಇದೆಲ್ಲ ಅಲ್ಲ, ಈಗ ಪ್ರೆಸೆಂಟೇಷನ್ ಸಾಫ್ಟ್ವೇರ್ ಕೂಡ ಅಲ್ಲ. ಬದಲಿಗೆ ನಾನು ಆಗಲೇ ಹೇಳ್ದಂಗೆ ಮೈಕ್ರೋಸಾಫ್ಟ್ ವರ್ಡ್ ಮೇಲೆ ನಿಮಗೆ ಒಂದಷ್ಟು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸನ್ನು ಈ ವಿಡಿಯೋದಲ್ಲಿ ನಾನು ತೊಗೊಂಬಂದಿದ್ದೀನಿ. ನೆನ್ಪಿಟ್ಕೊಳ್ಳಿ, ಈ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸು ನಿಮ್ಮ ಕಲಿಕೆಗೆ ಹೆಲ್ಪ್ಫುಲ್ ಆಗುತ್ತೆ. ನೀವೀಗ ಮೈಕ್ರೋಸಾಫ್ಟ್ ವರ್ಡಲ್ಲಿ ಏನಾದರೂ ಟೈಪ್ ಮಾಡ್ತಿದ್ದೀರಾ ಅಂದಾಗ ಕೆಲವೊಂದು ಆಪ್ರೇಷನ್ಸನ್ನು ಮಾಡಬೇಕಾಗತ್ತೆ ಕೀಬೋರ್ಡ್ಗಳಲ್ಲಿ, ಅಲ್ಲಿ ಯಾವ ರೀತಿ ಮಾಡ್ತೀವಿ, ಇದೇ ಥರದ ಪ್ರಶ್ನೆಗಳು ನಿಮ್ಮ ಪರೀಕ್ಷೆಯಲ್ಲಿ ಖಂಡಿತ ಬರ್ತವೆ. One or two questions guarantee ಅಂತ ತಿಳ್ಕೊಂಬಿಡ್ರಿ. ನೀವೇನಾದರೂ ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷೆ ಬರೀಲಿಕ್ಕೆ ಹೋದರೆ ಅಲ್ಲಿ ಇದೇ ಇದ್ರ ಮೇಲೆ ಕನಿಷ್ಠ ಐದು ಪ್ರಶ್ನೆಗಳು ನೀವು ಕೇಳೇ ಕೇಳ್ತಾರೆ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ, ಅದು ನಿಮಗೆ ಬೇಕಾಗುತ್ತೆ ಕೂಡ. ಎಸ್, ಈ ವಿಡಿಯೋ ನಿಮಗೆ ಭಾಳ ಹೆಲ್ಪ್ಫುಲ್ ಆಗಿರುತ್ತೆ, ಕೊನೆಯವರೆಗೂ ನೋಡಿ. ಸಿಲೆಬಸ್ ಏನಿದೆ ಅದನ್ನು ಪರಿಚಯ ಮಾಡಿಕೊಳ್ಳಿ, ಆ ಸ್ಕ್ರೀನ್ಶಾಟ್ ಮಾಡಿ ಆಗಲೇ ಬರೆದಿಟ್ಕೊಳ್ಳಿ. ಇಲ್ಲ ಅಂತಂದರೆ ಇದು ಪಿ ಡಿ ಎಫ್ ಬೇಕು ಅಂದರೆ ಅದನ್ನು ಕಮೆಂಟ್ ಮಾಡಿ, ನಾನು ನಿಮಗೆ ಪಿ ಡಿ ಎಫನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಎಸ್, ವರ್ಡ್ ಮೈಕ್ರೋಸಾಫ್ಟ್ ವರ್ಡ್ಗೆ ಸಂಬಂಧಪಟ್ಟಂತೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಪ್ರಶ್ನೆಗಳಿಗೆ ಉತ್ತರಗಳು ಕೂಡ ಇದೆ. ಮೊದಲನೇ ಪ್ರಶ್ನೆ ನಿಮ್ಮ ಸ್ಕ್ರೀನ್ ಮೇಲೆ. ಎಸ್, ಏನಿದೆ ಪ್ರಶ್ನೆ ಅಂತಂದರೆ, ಮೈಕ್ರೋಸಾಫ್ಟ್ ವರ್ಡ್ನಲ್ಲಿ ಒಂದು ಹೊಸ ಡಾಕ್ಯುಮೆಂಟನ್ನು ತಯಾರಿಸಲಿಕ್ಕೆ ನೀವು ಯಾವ ಕೀಲಿಯನ್ನು ಬಳಸಬೇಕು? ಶೀಘ್ರ ಕೀಲಿ, ಶಾರ್ಟ್ಕಟ್ ಅಂತ ಕರಿತೀವಿ. So control plus O, control plus N, control plus S, control plus P ಅಂತ ಇದೆ. ಸೊ ಸರಿಯಾದ ಉತ್ತರ ಯಾವುದು? ಹೊಸ ಡಾಕ್ಯುಮೆಂಟ್ ಅಂತಂದರೆ ನ್ಯೂ ಡಾಕ್ಯುಮೆಂಟನ್ನು ಓಪನ್ ಮಾಡಲಿಕ್ಕೆ ಕಂಟ್ರೋಲ್ ಪ್ಲಸ್ ಎನ್ ಅಂತಕ್ಕಂಥ ಒಂದು ಬಟನನ್ನು ಬಳಸ್ತೀವಿ. ಸೊ ಕಂಟ್ರೋಲ್ ಪ್ಲಸ್ ಎನ್ ಒತ್ತಿದಾಗ ನ್ಯೂ ಡಾಕ್ಯುಮೆಂಟ್ ಓಪನ್ ಆಗುತ್ತೆ. ಅದಕ್ಕೆ ನೀವು ರೀನೇಮ್ ಮಾಡಿ ಮಾಡಿಕೊಂಡು ಸೇವ್ ಆ್ಯಸ್ ಮಾಡಿ ಕಂಟ್ರೋಲ್ ಪ್ಲಸ್ ಎಸ್ ಅಂತ ಟೈಪ್ ಮಾಡಿದ್ರೆ ಸೇವ್ ಆಗುತ್ತೆ. ಕಂಟ್ರೋಲ್ ಪ್ಲಸ್ ಓ ಅಂದರೆ ಓಪನ್ ಅಂತಕ್ಕಂಥದ್ದು, ಓಪನ್ ಮಾಡಲಿಕ್ಕೆ, ಫೈಲನ್ನು ಓಪನ್ ಮಾಡಲಿಕ್ಕೆ, ಇದು ಹೊಸ ಫೈಲನ್ನು ತೆಗಿಲಿಕ್ಕೆ, ಇದು ಸೇವ್ ಮಾಡಲಿಕ್ಕೆ. ಕಂಟ್ರೋಲ್ ಪ್ಲಸ್ ಪಿ ಅಂದರೆ ಪ್ರಿಂಟ್ ಮಾಡಲಿಕ್ಕೆ ನಮಗೆ ಹೆಲ್ಪ್ಫುಲ್ ಮಾಡ್ತಕ್ಕಂಥದ್ದು, ಇದು ಪ್ರಿಂಟ್ ಆಪ್ಷನ್ನು. ಸೊ ನಿಮಗೆ ಯಾವ ಆಯ್ಕೆ ಬೇಕು ಅಂದರೆ ಎಲ್ಲ ಡಾಕ್ಯುಮೆಂಟ್ ರೆಡಿಯಾಗಿದೆ, ಇನ್ನೇನು ಪ್ರಿಂಟ್ ಕೊಡಬೇಕು ಅಂತಂದರೆ ಆ ಪೇಜ್ಗೆ ಹೋಗಿ ಯಾವ ಪೇಜ್ ಬೇಕೋ ಆ ಪೇಜಲ್ಲಿ ಇಟ್ಕೊಂಡು, ಅಥವಾ ಡಾಕ್ಯುಮೆಂಟಲ್ಲಿ ತುಂಬ ಪೇಜಸ್ ಇದ್ದರೆ ಪ್ರಿಂಟ್ ಹೋದ್ಮೇಲೆ ಅಲ್ಲಿ ನೀವು ಕರೆಂಟ್ ಪೇಜು ಅಥವಾ ನಂಬರ್ ಆಫ್ ಪೇಜ್ ಕೊಟ್ಟು ನೀವು ಅಲ್ಲಿ ಪ್ರಿಂಟ್ ಮಾಡ್ಬೋದು. ಅದೆಲ್ಲ ನಮಗೆ ನಾನು ನಂತರ ಹೇಳ್ತೀನಿ. ಸೊ ಈಗ ಕಂಟ್ರೋಲ್ ಪ್ಲಸ್ ಎನ್ ಅಂದರೆ ಹೊಸ ಡಾಕ್ಯುಮೆಂಟನ್ನು ತೆರೀಲಿಕ್ಕೆ. ನೆಕ್ಸ್ಟ್ ಮೈಕ್ರೋಸಾಫ್ಟ್ ವರ್ಡ್ನಲ್ಲಿ ಫೈಲನ್ನು ಸೇವ್ ಮಾಡಲು ಯಾವ ಶೀಘ್ರ ಕೀಲಿಯನ್ನು ಬಳಕೆ ಮಾಡಬೇಕು? ನಾನೀಗ ಆಲ್ರೆಡಿ ಹೇಳಿಬಿಟ್ಟಿದ್ದೀನಿ ಫೈಲನ್ನು ಸೇವ್ ಮಾಡಲಿಕ್ಕೆ ಏನು ಮಾಡಬೇಕು ಅಂತ. ಸೊ ಏನು ಹೇಳಿದ್ದೆ ನಾನು ನಿಮಗೆ? ನಾನು ಆಗಲೇ ಹೇಳಿದಂಥ ಪ್ರಶ್ನೆಗೆ ಉತ್ತರ ನೀವು ಕ್ಲೀನಾಗಿ ತಿಳ್ಕೊಂಡ್ರೆ ಈ ಪ್ರಶ್ನೆಗೆ ಉತ್ತರ ನಿಮಗೆ ಸಿಗುತ್ತೆ. ಎಸ್, ಸರಿಯಾದ ಉತ್ತರ ಏನಪ್ಪ ಅಂತಂದರೆ ಕಂಟ್ರೋಲ್ ಪ್ಲಸ್ ಎಸ್, ಸೇವನ್ನು ಮಾಡಲಿಕ್ಕೆ. ಅಂದರೆ ನಾವು ಟೈಪ್ ಮಾಡಿರುವಂಥದ್ದು ಕಂಪ್ಯೂಟ್ರಲ್ಲಿ ಸೇವ್ ಆಗಬೇಕು ಅಂದರೆ ಕಂಟ್ರೋಲ್ ಪ್ಲಸ್ ಎಸ್ ಅಂತ ಟೈಪ್ ಮಾಡಬೇಕಾಗುತ್ತೆ.
ನೆಕ್ಸ್ಟು ನಾನು ಉಳಿದಂಥ ಆಯ್ಕೆಗಳನ್ನು ಹೇಳೋದಿಲ್ಲ, ಯಾಕಂದರೆ ಮುಂದಿನ ಪ್ರಶ್ನೆಗಳಲ್ಲಿ ಬರು ಬಂದುಬಿಡುತ್ತೆ, ಆವಾಗ ನಿಮಗೆ ಆ ಪ್ರಶ್ನೆಗೆ ಇಂಟ್ರೆಸ್ಟ್ ಇರೋದಿಲ್ಲ. ನೆಕ್ಸ್ಟ್, ಮೈಕ್ರೋಸಾಫ್ಟ್ ವರ್ಡ್ನಲ್ಲಿ ಪ್ಯಾರಾಗ್ರಾಫನ್ನು ಎಡಬದಿಗೆ ಹೊಂದಿಸಲಿಕ್ಕೆ ನೀವು ಯಾವ ಕೀಲಿಯನ್ನು ಬಳಸ್ತೀರಿ? ಅಂದರೆ ಈ ಪ್ಯಾರಾಗ್ರಾಫ್ ಈಗ ಒಂದು ಪೇಜ್ ಇದೆ ಅಂತ ಹೇಳಿದರೆ, ಸೊ ಈ ಪೇಜಲ್ಲಿ ನಾವು ಟೈಪ್ ಮಾಡಿರ್ತಕ್ಕಂಥದ್ದು ಈಗೆಲ್ಲ ಬಂದಿರುತ್ತೆ, ಈಗ ಈ ಥರ ಆಗ್ಬಿಟ್ಟಿರುತ್ತೆ, ಒಂದು ಸ್ವಲ್ಪ ಸೆಂಟ್ರಿಗೆ ಬಂದಿರುತ್ತೆ ಈ ಥರ. ಅಂದರೆ ಒಂದೇ ಕಡೆಗೆ ಲೆಫ್ಟ್ ಸೈಡಿಗೆ ಅದೇನಾದರೂ ಜಸ್ಟಿಫೈ ಆಗಬೇಕಾದ್ರೆ ಏನು ಮಾಡಬೇಕು, ರೈಟ್ ಸೈಡಿಗೆ ಹೋಗಬೇಕು, ಇಲ್ಲಿಂದ ಸ್ಟಾರ್ಟ್ ಆಗಬೇಕು ಅಂದರೆ ಏನು ಮಾಡಬೇಕು, ಆ ಥರದ್ದನ್ನು ಒಂದು ಶಾರ್ಟ್ಕಟ್ ಕೀಲಿ ಯಾವುದು ಅಂತ ಕೇಳಿದ್ದಾರೆ. ಸೊ ನಿಮಗೀಗ ಆಲ್ರೆಡಿ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಕಂಟ್ರೋಲ್ ಪ್ಲಸ್ ಎಲ್ ಅಂತ ಕರಿತೀವಿ. ಕಂಟ್ರೋಲ್ ಪ್ಲಸ್ ಜೆ ಅಂದರೆ ಆಟೋಮೆಟಿಕ್ಕಾಗಿ ಅದು ಜಸ್ಟಿಫಿಕೇಷನನ್ನು ತೆಗೆದುಕೊಳ್ಳುತ್ತೆ. ಅಂದರೆ ಅದು ಸರಿಯಾಗಿ ಅಂದರೆ ಏನು ಬೇಕು, ಯಾವ ಥರ ನಿರ್ ಇರಬೇಕು ಅದನ್ನು ಅದು ಕಂಟ್ರೋಲ್ ಪ್ಲಸ್ ಜೆ ಜಸ್ಟಿಫೈ ಮಾಡುತ್ತೆ. ರೈಟ್ ಸೈಡಿಗೆ ಬೇಕಂದರೆ ಕಂಟ್ರೋಲ್ ಪ್ಲಸ್ ಆರ್, ಲೆಫ್ಟ್ ಸೈಡಿಗೆ ಬೇಕಂದರೆ ಕಂಟ್ರೋಲ್ ಪ್ಲಸ್ ಎಲ್ ಅಂತ ನಾವಲ್ಲಿ ತಗೋಬೇಕಾಗುತ್ತೆ. ನೆಕ್ಸ್ಟ್, ಮೈಕ್ರೋಸಾಫ್ಟ್ ವರ್ಡ್ನಲ್ಲಿ ಇಟ್ಯಾಲಿಕ್ ಅನ್ನು ಮಾಡಲಿಕ್ಕೆ ತದ್ವಿಚಾರಣೆಯ ಅಂತ ಇದೆ. ಸೊ ಕನ್ನಡ ಕೆಲವೊಬ್ರಿಗೆ ಗೊತ್ತಿರಲ್ಲ, ನನಗೆ ಗೊತ್ತಿಲ್ಲ ಈ ವರ್ಡ್. ಇಟ್ಯಾಲಿಕ್ ಅನ್ನೋದೊಂದು ಗೊತ್ತಿದೆ ಅಲ್ವಾ? ಸೊ ಇಟ್ಯಾಲಿಕ್ ಫಾರ್ಮ್ಯಾಟಿಂಗನ್ನು ಮಾಡಲಿಕ್ಕೆ ನೀವು ಯಾವ ಕೀಲಿಯನ್ನು ಬಳಸ್ತೀವಿ? ಈಗ ಫಾರ್ ಎಕ್ಸಾಂಪಲ್ಲು ನಾನು ಇಲ್ಲೇನೋ ಟೈಪ್ ಮಾಡಿರ್ತೀನಿ, ಏನಂತ, ಸೊ ನೀವು ಧನ್ಯವಾದ ಅಥವಾ thank you. So ನಾನು ಈ ಇದನ್ನು ಟೈಪ್ ಮಾಡಿದಾಗ ಇದನ್ನು ಇಟ್ಯಾಲಿಕ್ಕನ್ನು ಮಾಡಬೇಕು ಅಂದಾಗ ನಾನು ಮೊದಲು ಏನು ಮಾಡಬೇಕು, I can select this one. ಇದನ್ನು ಮೊದಲು ನಾನು ಸೆಲೆಕ್ಟ್ ಮಾಡ್ತೀನಿ. ನಂತರ ಸೆಲೆಕ್ಟ್ ಆದಮೇಲೆ ಏನು ಮಾಡಬೇಕು, ಕಂಟ್ರೋಲ್ ಪ್ಲಸ್ ಯಾವ ಬಟನನ್ನು ಹೊಡೆದ್ರೆ ಇಟ್ಯಾಲಿಕ್ ಆಗುತ್ತೆ? ಎಸ್, ಕಂಟ್ರೋಲ್ ಪ್ಲಸ್ I ಅಂತ ಟೈಪ್ ಮಾಡಿದ್ರೆ ಅದು ಇಟ್ಯಾಲಿಕ್ ಆಗುತ್ತೆ. ಸೊ ಹಾಗಾದರೆ ಕಂಟ್ರೋಲ್ ಪ್ಲಸ್ ಬಿ ಅಂದರೆ ಏನಾಗುತ್ತೆ? ಆ ಕ್ವಶನ್ ಬಂದಾಗ ನೀವು ಬೇಜಾರಾಗಬಾರ್ದು, ಈಗಲೇ ಹೇಳ್ಬಿಡ್ತೀನಿ, ಬೋಲ್ಡ್ ಆಗುತ್ತೆ. ಅಂದರೆ ಈಗ ನಾನು ಇಲ್ಲಿ ಅಕ್ಷರ ಬೋಲ್ಡ್ ಮಾಡಿದ್ದೀನಿ ಅಲ್ವಾ, ಆ ರೀತಿ. ಕಂಟ್ರೋಲ್ ಪ್ಲಸ್ you ಅಂದರೆ ಏನು? ಅಂಡರ್ಲೈನ್ ಆಗುತ್ತೆ, ಕೆಳಗಡೆ ಗೆರೆ ಬರುತ್ತೆ. ಕಂಟ್ರೋಲ್ ಪ್ಲಸ್ ಟಿ ಅಂದ್ರೇನು? ಸೊ ಟೈಪ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ. ಸೊ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಇದಕ್ಕೆ ಅರ್ಥ ಆಗಿದೆ, ಕಂಟ್ರೋಲ್ ಪ್ಲಸ್ I italic ಆಗುತ್ತೆ. ನೆಕ್ಸ್ಟು, ಮೈಕ್ರೋಸಾಫ್ಟ್ ವರ್ಡ್ನಲ್ಲಿ ಶೀರ್ಷಿಕೆ ಒಂದು, ಹೆಡ್ಡಿಂಗ್ ಒಂದು ಶೈಲಿಯನ್ನು ಅನ್ವಯಿಸಲು ಯಾವ ಕೀಲಿಯನ್ನು ನಾವು ಬಳಸ್ತೀವಿ ಹೆಡ್ಡಿಂಗನ್ನು ಕೊಡಲಿಕ್ಕೆ? Control plus alt plus one, control plus shift plus one, control alt plus one shift plus one ಅಂತ ಇದೆ. ಅಂದರೆ ಹೆಡ್ಡಿಂಗನ್ನು, ಶೀರ್ಷಿಕೆ ಒಂದನ್ನು ಹಾಕಲಿಕ್ಕೆ ನಾವು control plus alt plus one ಅಂತ ನಾವು ಟೈಪ್ ಮಾಡ್ತೀವಿ. Control plus alt plus one ಅಂತ ಹಾಕಿದರೆ ಹೆಡ್ಡಿಂಗ್ ಒನ್ನನ್ನು ನಾವು ಹಾಕ್ಬೋದು. ನೆಕ್ಸ್ಟು, ಮೈಕ್ರೋಸಾಫ್ಟ್ ವರ್ಡ್ನಲ್ಲಿ ಪೇಜ್ ಲೇಔಟ್ನಲ್ಲಿ ಮಾರ್ಜಿನ್ಗಳನ್ನು ಹೊಂದಿಸಲಿಕ್ಕೆ ನೀವು ಯಾವ ಟ್ಯಾಬನ್ನು ಆಯ್ಕೆ ಮಾಡ್ಕೋಬೇಕು? ಮಾರ್ಜಿನನ್ನು ಆಯ್ಕೆ ಮಾಡ್ಕೊಳ್ಳಿಕ್ಕೆ ಇನ್ಸರ್ಟ್, ಡಿಸೈನ್, ಲೇಔಟ್, ರೆಫರೆನ್ಸಸ್ ಅಂತ ಕೊಟ್ಟಿದ್ದಾರೆ. ಸೊ ಯಾವುದು ಸರಿಯಾದ ಉತ್ತರ?
ಗೆಸ್ ಮಾಡ್ತಾ ಇದ್ದೀರಾ? ಎಸ್, ನಿಮ್ಮ ಗೆಸ್ಸಿಂಗ್ ಮಾರ್ಜಿನನ್ನು ಆಯ್ಕೆ ಮಾಡ್ಕೊಳ್ಳಿ. ಅಂದರೆ ಪೇಜ್ ಇರುತ್ತೆ, ಆ ಪೇಜಿನ ಒಂದು ಮಾರ್ಜಿನ್ ಏನಿದೆಯಲ್ಲ ಅದನ್ನು ಆಯ್ಕೆ ಮಾಡ್ಕೊಳ್ಳಿಕ್ಕೆ ಈ ಥರ ಮಾರ್ಜಿನ್ಗಳಿರುತ್ತೆ. ಅದನ್ನು ಹೆಚ್ಚು ಕಡಿಮೆ ಮಾಡಲಿಕ್ಕೆ ನಾವು ಲೇಔಟ್ ಅಂತ ಕರಿತೀವಿ. ಅದು ಎಲ್ಲಿರಬೇಕು? ನಾವು ನಮ್ಮ ಲೇಔಟ್ ಅಂತಂದರೆ ನಾವು ಈ ನಾವು ನಾರ್ಮಲಾಗಿ ಅಲ್ಲಿ ನಮ್ಮ ಲೇಔಟ್ ಇದೆ ಅಂದರೆ ನಾವು ಎಲ್ಲಿಂದ ಎಲ್ಲಿವರೆಗೂ ಬಾರ್ಡ್ರ್ ಇದೆ ಅದೆಲ್ಲ ನಾವು ಹೇಳ್ತಿರ್ತೀವಲ್ವ. ಸೊ ಲೇಔಟ್ ಅಂತಕ್ಕಂಥದ್ದು ನಿಮಗೆ ಅಲ್ಲೂ ಅರ್ಥ ಆಗ್ತದೆ. ಸರಿಯಾದ ಸರಳವಾದ ಭಾಷೆಯಲ್ಲಿ ಮಾರ್ಜಿನನ್ನು ಆಯ್ಕೆ ಮಾಡಿಕೊಳ್ಳಿಕ್ಕೆ ಲೇಔಟ್ ಸರಿಯಾದ ಉತ್ತರ. ಇನ್ನು ಮೈಕ್ರೋಸಾಫ್ಟ್ ವರ್ಡ್ನಲ್ಲಿ ಸ್ಪೆಲ್ಲಿಂಗ್ ಮತ್ತು ವ್ಯಾಕರಣ ಪರೀಕ್ಷೆ ಮಾಡಲಿಕ್ಕೆ ಯಾವ ಕೀಲಿಯನ್ನು ನಾವು ಬಳಸ್ತೀವಿ? F five, function five, F seven, F eight, F nine ಅಂತ ಇದೆ. ಸ್ಪೆಲ್ಲಿಂಗ್ ಮತ್ತು ವ್ಯಾಕರಣ ಮಾಹಿತಿಯನ್ನು ಪರೀಕ್ಷೆ ಮಾಡಲಿಕ್ಕೆ ಸರಿ ಇದೆಯಾ ಅದು ಅಂತಕ್ಕಂಥದ್ದನ್ನು. ಅದಕ್ಕೆ ಸರಿಯಾದ ಉತ್ತರ ಎಫ್ ಸೆವೆನ್ ಅಂತ ನಿಮಗೆ ಗೊತ್ತಿದೆ. ಸೊ ಎಫ್ ಸೆವೆನ್ ಏನು ಬರುತ್ತೆ ಅಂದರೆ ಗ್ರಾಮರನ್ನು ಸರಿ ಮಾಡಲಿಕ್ಕೆ, ಸರಿಪಡಿಸ್ಕೊಳ್ಳಿಕ್ಕೆ ನಮಗೆ ಹೆಲ್ಪ್ ಮಾಡುತ್ತೆ. ಅಂದರೆ ಸರಿ ಇದೆಯೋ ಇಲ್ಲೋ, ಇಂಗ್ಲೀಷಲ್ಲಿ ನಾನು ಟೈಪ್ ಮಾಡಿರೋದು ಗ್ರಾಮರ್ ಏನಾದರೂ ಮಿಸ್ಟೇಕ್ ಇದೆಯೋ. ನೆಕ್ಸ್ಟ್ ಮೈಕ್ರೋಸಾಫ್ಟ್ ವರ್ಡ್ನಲ್ಲಿ ಡಾಕ್ಯುಮೆಂಟಿಗೆ ಚಿತ್ರಗಳನ್ನು ಸೇರಿಸಲಿಕ್ಕೆ ಯಾವ ಟ್ಯಾಬನ್ನು ಬಳಕೆ ಮಾಡಬೇಕು? ಸೊ ಚಿತ್ರವನ್ನು ನಾನು ಅಲ್ಲಿ ಸೇರಿಸ್ಬೇಕಾದ್ರೆ ಏನನ್ನು ಮಾಡಬೇಕಾಗುತ್ತೆ? ಹೋಮ್ ಮತ್ತು ಇನ್ಸರ್ಟ್, ರಿವ್ಯೂ, ವ್ಯೂ ಅಂತ ಇದೆ. ವ್ಯೂ ಅಂದರೆ ನೋಡೋದು, ಹಾಗಲ್ಲ. ಸೊ ಹೋಮ್ ಅಂದರೆ ಮೇನ್ ನಾನು ಎಲ್ಲಿ ಸ್ಟಾರ್ಟ್ ಮಾಡಿದ್ನ ಅಲ್ಲಿ ಹೋಮ್ ಪೇಜಿಗೆ ಹೋಗುತ್ತೆ. ರಿವ್ಯೂ ಅಂದರೆ ಅದನ್ನು ಮತ್ತೊಂದು ಸರಿ ಚೆಕ್ ಮಾಡೋದು. ಯಾವಾಗ ಬರುತ್ತೆ ಇದು ರಿವ್ಯೂ ಅನ್ನೋದು? ಪ್ರಿಂಟ್ ಕೊಡೋಕ್ಕಿಂತ ಮುಂಚೆ ಅಥವಾ ನಾವು ಟೈಪ್ ಮಾಡಿರೋದು ಹೇಗೆ ಕಾಣುತ್ತೆ ಅಂತ ನೋಡೋದಕ್ಕೆ ಬರುತ್ತೆ. ಸೊ ಹಾಗಾಗಿ ಇವೆಲ್ಲ ಅಲ್ಲ ಅಂದಾಗ ಇನ್ಸರ್ಟ್, ಸೇರಿಸು ಕನ್ನಡದಲ್ಲಿ ಅರ್ಥ. ಎಸ್, ಸರಿಯಾದ ಉತ್ತರ ಇನ್ಸರ್ಟ್ ಅಂತ ಆಗ್ಬೋದು. ಎಸ್, ಸರಿಯಾದ ಉತ್ತರ insert image, insert document, insert text, insert voice, ಈಗೆಲ್ಲನೂ ಸೇರಿಸ್ಬೋದು ಅಂತ ನಿಮಗೆ ಗೊತ್ತಿರಲಿ. ನೆಕ್ಸ್ಟು ಇನ್ಸರ್ಟ್ ಅಂತ ಕ್ಲಿಕ್ ಮಾಡಿದ ಮೇಲೆ ಅಲ್ಲೊಂದು ಮೆನು ಓಪನ್ ಆಗುತ್ತೆ. ಎಲ್ಲಿದೆ ಅದು, ಎಲ್ಲಿಂದ ಇನ್ಸರ್ಟ್ ಮಾಡಬೇಕು? ಡೆಸ್ಕ್ಟಾಪ್ ಮೇಲೆ ಹಾಕಿದ್ರು ಅಥವಾ ಸೇವ್ ಮಾಡಿದ್ರು ಅಥವಾ ಫೈಲಲ್ಲಿ ಎಲ್ಲಾರು ಸೇವ್ ಮಾಡಿದ್ರು, ಅದಕ್ಕೆ ಏನಂತ ಹೆಸರು ಕೊಟ್ಟಿದ್ದೀರಿ, ಯಾವ ಇಮೇಜು, ಎಷ್ಟೊಂದು ಇರ್ತಾವಲ್ವ, ಅದನ್ನೇ ನೀವು ಆಯ್ಕೆ ಮಾಡಿಕೊಂಡು ಓಕೆ ಕೊಟ್ಟರೆ ಅಲ್ಲಿ ಬಂದು ಎಲ್ಲಿ ನೀವು ಕರ್ಸರ್ ಇಟ್ಟಿರ್ತೀರೋ ಅಲ್ಲಿಗೆ ಇನ್ಸರ್ಟ್ ಆಗುತ್ತೆ. ನೆಕ್ಸ್ಟ್ ಮೈಕ್ರೋಸಾಫ್ಟ್ ವರ್ಡ್ನಲ್ಲಿ ಡಾಕ್ಯುಮೆಂಟನ್ನು ಮುಚ್ಚಲಿಕ್ಕೆ ಯಾವ ಶೀಘ್ರ ಕೀಲಿಯನ್ನು ಅಂದರೆ ಕ್ಲೋಸ್ ಮಾಡೋದು. ಸಿ ಅಂತ ಇದ್ದರೆ ಕ್ಲೋಸ್ ಆಗುತ್ತಲ್ವ ಸರ್? ಸಿ ಇಲ್ವಲ್ಲ, ಇಲ್ಲಿ ಏನು ಮಾಡೋದು ನೋಡಿ. ನಾವೆಲ್ಲ ಉಂಡಾಗುತ್ತಿಗೆ ಹೋದುವಾಗ ಹಂಗಂತ ಅಂದ್ಕೊಳ್ತೀವಿ ಮನಸ್ಸಿನಲ್ಲಿ. ಕ್ಲೋಸ್ ಅಂದರೆ ಸಿ ಅಲ್ವಾ, ಕಾಪಿ ಅಂದರೆ ಸಿ, ಈ ಥರ ಆ ಥರ ಅಂದ್ಕೋಬಾರ್ದು. ಮೈಕ್ರೋಸಾಫ್ಟ್ ಡಾಕ್ಯುಮೆಂಟನ್ನು ಕ್ಲೋಸ್ ಮಾಡಲಿಕ್ಕೆ ಏನು ಮಾಡಬೇಕು? Control plus W, control plus Q, control plus E, control plus Z ಅಂತ ಇದೆ. ಸೊ ಯಾವ ಕೀಲಿ ಮಣಿಯಿಂದ ಮೈಕ್ರೋಸಾಫ್ಟ್ ವರ್ಡ್ ಡಾಕ್ಯುಮೆಂಟನ್ನು ಕ್ಲೋಸ್ ಮಾಡ್ಬೋದು ಅಂತ ಹೇಳಿದರೆ control plus W, window close, ಕಿಟಕಿ ಕ್ಲೋಸ್. ಪ್ರತಿಯೊಂದಕ್ಕೂ ಕಿಟಕಿ ಅಂತಲೇ ಕರಿತೀವಿ, ಅಂದರೆ ವಿಂಡೋ ಅಂತ ಇರುತ್ತೆ ಮೈಕ್ರೋಸಾಫ್ಟ್ ವರ್ಡಲ್ಲಿ. ವಿಂಡೋ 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 ಕ್ಲೋಸ್ ಮಾಡೋದು ಅಂತ ಕಂಟ್ರೋಲ್ ಡಬ್ಲ್ಯೂ ಹೊಡೆದ್ರೆ ಮೈಕ್ರೋಸಾಫ್ಟ್ ವರ್ಡ್ ಪೇಜ್ ಕ್ಲೋಸ್ ಆಗುತ್ತೆ.
ನೆಕ್ಸ್ಟ್, ಮೈಕ್ರೋಸಾಫ್ಟ್ ವರ್ಡ್ನಲ್ಲಿ ಪಠ್ಯವನ್ನು ಬೋಲ್ಡ್ ಮಾಡಲಿಕ್ಕೆ ಯಾವ ಕೀಲಿಯನ್ನು? ನಾನು ಆಗಲೇ ನಿಮಗೆ ಹೇಳ್ಬಿಟ್ಟಿದ್ದೀನಿ, ಇದ್ರ ಬಗ್ಗೆ ನಾನು ಜಾಸ್ತಿ ವಿವರಣೆ ಕೊಡಲ್ಲ. ಕಂಟ್ರೋಲ್ ಪ್ಲಸ್ ಬಿ ಅಂಡರ್ಲೈನ್ ಮಾಡಲಿಕ್ಕೆ, control plus U italic, control plus I ಅಂತ. ಸೊ ನೆಕ್ಸ್ಟ್ ಟೆಕ್ಸ್ಟಿಗೆ ಹೋಗಲಿಕ್ಕೆ ಕಂಟ್ರೋಲ್ ಪ್ಲಸ್ ಟಿ ಆಗುತ್ತೆ. ಸೊ ಹಾಗಾಗಿ ಕಂಟ್ರೋಲ್ ಪ್ಲಸ್ ಬಿ ಸರಿಯಾದ ಉತ್ತರ. ಇನ್ನೂ ಹೆಚ್ಚಿನ ಪ್ರಶ್ನೆಗಳನ್ನು ನೋಡಬೇಕು ಅಂತ ನಿಮಗೆ ಅನಿಸಿದರೆ ಸೊ ಕಂಟಿನ್ಯೂ ಮಾಡ್ತೇನೆ. ಮೈಕ್ರೋಸಾಫ್ಟ್ ವರ್ಡ್ನಲ್ಲಿ ಫೂಟ್ ನೋಟ್ ಅನ್ನು ಸೇರಿಸಲಿಕ್ಕೆ ನೀವು ಯಾವ ಟ್ಯಾಬನ್ನು ಬಳಸಬೇಕು? ಫೂಟ್ ನೋಟ್ ಅಂತ ನಾವು ಕರಿತೀವಿ. ಅಂದರೆ ಕೆಳಗೆ ಈಗ ನಾವು ಟೆಕ್ಸ್ಟ್ ಕೆಳಗಡೆ ಒಂದು ನೋಟ್ ಇರುತ್ತೆ ನೋಡಿ, ಆ ಪೇಜಲ್ಲಿ ಕೊನೆಯಲ್ಲಿ ಒಂದು ನೋಟನ್ನು ಸೇರಿಸಿರ್ತಾರಲ್ಲ, ಫೂಟ್ ನೋಟ್ ಅಂತ ಕರೀತಾರೆ. ಸೊ ಹೆಡ್ಡರು ಫುಟರ್ ಅಂತ ನೀವು ಕೇಳಿರಬೇಕು. ಅದನ್ನು ಸೇರಿಸಲಿಕ್ಕೆ ನಾವು ಏನನ್ನು ಬಳಸ್ತೀವಿ ಅಂದರೆ ರೆಫರೆನ್ಸಸ್ ಅಂತ ಹೇಳಿದೆ, ಅದನ್ನು ನಾವು ಬಳಸ್ತೀವಿ. ನೆನ್ಪಿಟ್ಕೊಳ್ಳಿ, ಆಗಲೇ ರೆಫರೆನ್ಸಸ್ ಇತ್ತು, ಅದ್ರ ಬಗ್ಗೆ ಹೇಳ್ತೀನಿ ಅಂತ ಅಂದರೆ ಮುಂದೆ ಇವಾಗ ಹೋಮ್ ಅಂತಂದರೆ ಹೋಮ್ ಪೇಜ್ಗೆ ಹೋಗಿರುತ್ತೆ, ಇನ್ಸರ್ಟ್ ಅಂದರೆ ಇಮೇಜ್ಗಳನ್ನು ಅಥವಾ ಟೆಕ್ಸ್ಟ್ಗಳನ್ನು ಸೇರಿಸಲಿಕ್ಕೆ, ಟೇಬಲ್ಗಳನ್ನು ಸೇರಿಸಲಿಕ್ಕೆ ಬಳಸುವಂಥದ್ದು, ರಿವ್ಯೂ ಅಂದರೆ ಅದನ್ನು ಒಂದ್ಸರಿ ಪುನರಾವಲೋಕನ ಮಾಡುವಂಥದ್ದು. ಬಟ್ ರೆಫರೆನ್ಸಸ್ ಅಂದರೆ ಫೂಟರನ್ನು ಸೇರಿಸಲಿಕ್ಕೆ, ಹೆಡ್ಡರನ್ನು ಸೇರಿಸಲಿಕ್ಕೆ ನಮಗದು ಹೆಲ್ಪ್ ಆಗುತ್ತೆ. ನೆಕ್ಸ್ಟು, ಮೈಕ್ರೋಸಾಫ್ಟ್ ವರ್ಡ್ನಲ್ಲಿ ಟೇಬಲನ್ನು ಸೇರಿಸುವ ಯಾವ ಆಯ್ಕೆಯನ್ನು ಬಳಸಬೇಕು? ಸೊ ಸೇರಿಸಬೇಕು ಅಂದಾಗ ಇನ್ಸರ್ಟ್ ಬರುತ್ತೆ ಮೊದಲಿಗೆ. ಅದರಲ್ಲಿ view table, references table, layout table ಮತ್ತು ಇನ್ಸರ್ಟ್ ಟೇಬಲ್ ಅಂತ ಇದೆ. ಹೇಳಿ ಕರೆಕ್ಟ್ ಉತ್ತರ ಯಾವುದು? ಎಸ್, ನಿಮ್ಮ ಗೆಸ್ಸಿಂಗ್ ಕರೆಕ್ಟ್ ಇದೆ, ಇನ್ಸರ್ಟ್ ಟೇಬಲ್, ಹೌದಲ್ಲ? ಮೈಕ್ರೋಸಾಫ್ಟ್ ವರ್ಡ್ನಲ್ಲಿ ಪುಟ ಸಂಖ್ಯೆಯನ್ನು ಸೇರಿಸಲಿಕ್ಕೆ ಯಾವ ಟ್ಯಾಬನ್ನು ಬಳಕೆ ಮಾಡಬೇಕು? ಸೊ ಇದು ಭಾಳ ಇಂಪಾರ್ಟೆಂಟ್. ಪುಟ ಸಂಖ್ಯೆ ಸೇರಿಸಬೇಕು. ನನ್ನ ಹತ್ರ ಸಾವಿರಾರು ಪೇಜ್ ಇರ್ತವೆ. ಆ ಪೇಜ್ಗಳಿಗೆ ಒಂದೊಂದೇ ಪೇಜು ಪೇಜ್ ನಂಬರ್ ಬೇಕು ಅಂದಾಗ ನಾವು ಯಾವ ರೀತಿ ಸೇರಿಸ್ತೀವಿ? ಹೇಗೆ? ಹೋಮ್ ಪೇಜ್ ಇರುತ್ತೆ, ಇನ್ಸರ್ಟ್ ಇರುತ್ತೆ, ಲೇಔಟ್ ಇರುತ್ತೆ, ಡಿಸೈನ್ ಇರುತ್ತೆ. ಸೊ ಸರಿಯಾದ ಉತ್ತರ ಇನ್ಸರ್ಟ್. ಏನನ್ನು? ಪೇಜ್ ನಂಬರ್ ಇನ್ಸರ್ಟ್ ಅಂತೇಳಿ ನೀವು ತಗೋಬೇಕು. ನೆಕ್ಸ್ಟು, ಮೈಕ್ರೋಸಾಫ್ಟ್ ವರ್ಡ್ ಡಾಕ್ಯುಮೆಂಟ್ನಲ್ಲಿರುವಂತಹ ಪಠ್ಯವನ್ನು ಹುಡುಕ್ಲಿಕ್ಕೆ ಮೈಕ್ರೋಸಾಫ್ಟ್ ವರ್ಡ್ನಲ್ಲಿ ಹರಿವಿ ಇರ್ತಕ್ಕಂಥ ಅಂದರೆ ಪಠ್ಯವನ್ನು ಹುಡುಕ್ಲಿಕ್ಕೆ ನಾವು ಏನನ್ನು ಬಳಸ್ತೀವಿ? ಈಗ ಎಷ್ಟೊಂದು ಟೈಪ್ ಮಾಡಿಬಿಟ್ಟಿದ್ದೀವಿ. ಅದಕ್ಕೆ ಅದಕ್ಕೆ ಇವಾಗ ಫಾರ್ ಎಕ್ಸಾಂಪಲ್ ನಿಮಗೊಂದು ಇದು ಬಿಟ್ಟಿರ್ತಾರೆ, ಏನು ರ್ಯಾಂಕಿಂಗ್ ಲಿಸ್ಟ್ ಅಂತ ಬಿಟ್ಟಿರ್ತಾರೆ. ಅದರಲ್ಲಿ ಎಷ್ಟಿರುತ್ತೆ? ಒಂದು ಸಾವಿರ ಪೇಜ್ ಇರುತ್ತೆ, ಇಡೀ ರಾಜ್ಯದಿರುತ್ತೆ, ಇಡೀ ದೇಶದ್ದಿರುತ್ತೆ. ಆವಾಗ ನಿಮ್ಮ ಹೆಸರನ್ನು ಅಲ್ಲಿ ಹುಡುಕಬೇಕಾದಾಗ ನೀವು ಎಷ್ಟು ಮಾರ್ಕ್ಸ್ ತಗೊಂಡಿದ್ದೀರಿ, ಎಷ್ಟು ರ್ಯಾಂಕಿಂಗ್ ಇದೆ ಅಂದಾಗ ನೀವೇನು ಮಾಡ್ತೀರಾ ಅಂದರೆ ಸರ್ಚ್ ಮಾಡಬೇಕಾಗಿರುತ್ತೆ. ಏನು ಸರ್ಚ್ ಮಾಡಬೇಕಾಗಿರುತ್ತೆ? ಹುಡುಕ್ಬೇಕಾಗಿರುತ್ತೆ. ಸರ್ ಸರ್ಚ್ ಅಂದರೆ ಎಸ್ ಅಲ್ವಾ ಸರ್? ಇಲ್ಲ ಸರ್, ಹುಡುಕ್ಬೇಕು ಅಂದರೆ ಫೈಂಡಿಂಗ್ ಮಾಡಬೇಕಾಗುತ್ತೆ, ಎಫ್ ಸರ್. ಈ ರೀತಿ ಕೆಲವೊಂದು ಸರಿ ಕರೆಕ್ಟ್ ಉತ್ತರಗಳನ್ನು ಕೂಡ ನೀವು ಚೆಕ್ ಮಾಡ್ಬೋದು, ಕಂಟ್ರೋಲ್ ಪ್ಲಸ್ ಎಫ್. ಆಗ ಏನಾಗುತ್ತೆ, ನೀವೇನನ್ನು ಟೈಪ್ ಮಾಡಬೇಕು ಅದೊಂದು ಸಣ್ಣ ಕಿಟಕಿ ಓಪನ್ ಆಗುತ್ತೆ, ವಿಂಡೋ. ಅಲ್ಲಿ ನೀವು ಹೆಸರನ್ನು ಟೈಪ್ ಮಾಡಿ. ನಾನು ಟೈಪ್ ಮಾಡ್ತೀನಿ ಟಿ ಎಮ್ ಸರ್ ಅಂತ. ಸೊ ನನ್ನ ಹೆಸರಿದ್ದರೆ ಬರುತ್ತೆ, ಇಲ್ಲ ಅಂದರೆ ಖಂಡಿತ ಬರಲ್ಲ. ಸೊ ಕಂಟ್ರೋಲ್ ಪ್ಲಸ್ ಎಫ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ ಅಂತ ಹೇಳ್ತಾ, ಆಗ ನಿಮಗೆ ನೀವು ಹುಡುಕುವಂಥ ಹೆಸರು ಅಲ್ಲಿ ಸಿಗುತ್ತೆ. ಸೊ ಖಂಡಿತ ಸಿಗುತ್ತೆ ನಿಮ್ಮ ಹೆಸರು, ಅಷ್ಟು ಪ್ರಯತ್ನ ನೀವು ಹಾಕಿದರೆ ಅಂತ ಹೇಳ್ತಾ. ಸೊ ನೋಡೋಣ ಮುಂದಿನ ಪ್ರಶ್ನೆ. ಕಂಟ್ರೋಲ್ ಪ್ಲಸ್ ಎಫ್ ಅಂದ್ರೇನು? ಫೈಂಡ್ the text, particular ಟೆಕ್ಸ್ಟನ್ನು ನೀವು ಫೈಂಡ್ ಮಾಡಲಿಕ್ಕೆ ಬಳಸ್ತೀವಿ ಅಂತಕ್ಕಂಥದ್ದು. ಓಕೆ, ನೆಕ್ಸ್ಟು ಮೈಕ್ರೋಸಾಫ್ಟ್ ವರ್ಡ್ನಲ್ಲಿ ಫಾರ್ಮೆಟ್ ಪೇಂಟರ್ ಫಾರ್ಮೆಟ್ ಪೇಂಟರನ್ನು ಬಳಸಲು ಯಾವ ಶೀಘ್ರ ಕೀಲಿಯನ್ನು ಬಳಸ್ತೀವಿ ಅಂತ. Control shift control plus shift plus C, control plus shift plus V, control plus shift plus P, control plus shift plus F ಅಂತ ಇದೆ. ಸೊ ಫಾರ್ಮೆಟ್ ಪೇಂಟರನ್ನು ಬಳಸಲಿಕ್ಕೆ ಸಿ ಅಂತ ಯೂಸ್ ಮಾಡ್ತೀವಿ. Control plus shift plus C ಅಂತೇಳಿ ನಾವು ಬಳಸ್ತೇವೆ. ನೆಕ್ಸ್ಟ್ ಮೈಕ್ರೋಸಾಫ್ಟ್ ವರ್ಡ್ನಲ್ಲಿ ಎಲ್ಲ ಪಠ್ಯವನ್ನು ಆಯ್ಕೆ ಮಾಡಲಿಕ್ಕೆ ಯಾವ ಶೀಘ್ರ ಕೀಲಿ? ಎಲ್ಲ ಅಂದರೆ ಏನು? ಆಲ್ ಅಂತ, ಹೌದಲ್ಲ? ಇಲ್ಲಿ ಕೆಲವೊಂದು ಈಸಿ ಸಿಕ್ಬಿಡುತ್ತೆ ನಿಮಗೆ. ಅಂದರೆ ಪ್ರತಿಯೊಂದು ಇರ್ತಕ್ಕಂಥದ್ದನ್ನು ನಾವು ಒಂದೊಂದೇ ಒಂದೊಂದೇ ನಾವು ಸೆಲೆಕ್ಟ್ ಮಾಡೋದು ಬೇಡ. ಕಂಪ್ಲೀಟಾಗಿ ಡ್ರ್ಯಾಗ್ ಮಾಡಿಕೊಂಡು ಮೌಸ್ನ ಲೆಫ್ಟ್ ಕ್ಲಿಕ್ ಮಾಡಿಕೊಂಡು ಮಾಡ್ತಾರೆ, ಅಥವಾ ಕೆಲವರು ಕಂಟ್ರೋಲನ್ನು ಕ್ಲಿಕ್ ಮಾಡಿ ಸರಿಸ್ತಾರೆ. ಸೊ ಅವೆಲ್ಲದಕ್ಕಿಂತ ಕನ್ ಎಲ್ಲವನ್ನು ಸೆಲೆಕ್ಟ್ ಮಾಡಬೇಕಂದಾಗ ನಾವು ಕಂಟ್ರೋಲ್ ಪ್ಲಸ್ ಎ ಅಂತ ಸೆಲೆಕ್ಷನ್ ಮಾಡ್ತೀವಿ. Okay, so control plus C copy ಆಗುತ್ತೆ, ಕಂಟ್ರೋಲ್ ಪ್ಲಸ್ ವಿ ಪೇಸ್ಟ್ ಆಗುತ್ತೆ, ಕಂಟ್ರೋಲ್ ಪ್ಲಸ್ ಎಕ್ಸ್ ಕಟ್ ಆಗುತ್ತೆ, ಕತ್ರಿ cut. So control plus A ಸರಿಯಾದ ಉತ್ತರ, ಸೆಲೆಕ್ಟ್ ಆಲ್ ಆಗುತ್ತೆ. ನೆಕ್ಸ್ಟ್ ಅದನ್ನು ಏನು ಮಾಡ್ಬೋದು? ಕಲರ್ ಕೊಡ್ಬೋದು. ನಾನೀಗ ಬ್ಲ್ಯಾಕ್ ಆ್ಯಂಡ್ ವೈಟ್ ಇದ್ದಿತ್ತು, ಬ್ಲ್ಯಾಕ್ ಇತ್ತು ಅಕ್ಷರಗಳು, ನಾನೇ ಸೆಲೆಕ್ಟ್ ಮಾಡಿ ಎಲ್ಲವನ್ನು ಗ್ರೀನ್ ಕಲರ್ ಕೊಟ್ಟಿದ್ದೀನಿ. ಸುಮ್ಮನೆ ಯಾಕೆ ಬ್ಲ್ಯಾಕ್ ಬೇಕು, ಗ್ರೀನ್ ಇರಲಿ ಅಂತ. ಗ್ರೀನ್ ಕಲರಲ್ಲಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತ. ಅಥವಾ ಬೇರೆ ಬ್ಲೂ ಕಲರು, ರೆಡ್ ಕಲರ್, ನೀವು ಯಾವ್ದು ಬೇಕಾದ್ರೂ ಕೊಡ್ಬೋದು. ಆ ಥರ ನೀವು ಆಯ್ಕೆ ನಿಮ್ಮ ಇಷ್ಟ ಅದು. ಮೈಕ್ರೋಸಾಫ್ಟ್ ವರ್ಡ್ನಲ್ಲಿ ಟೇಬಲ್ನಲ್ಲಿ ಹೊಸ ರೋವನ್ನು ಸೇರಿಸಲಿಕ್ಕೆ ಯಾವ ಶೀಘ್ರ ಕೀಲಿಮಣಿಯನ್ನು ಬಳಸ್ಬೋದು ಅಂತ. ರೋವನ್ನು ಸೇರಿಸಲಿಕ್ಕೆ ಒಂದು ರೋ ಅನ್ನು ಟೇಬಲ್ ಇದೆ, ಅದರಲ್ಲಿ ಒಂದು ರೋ. ಸೊ ಕಾಲಮ್ಮು ಮತ್ತು ರೋ ಅಂದರೆ, ಕಾಲಮ್ ಅಂದರೆ ಮೇಲಿಂದ ಕೆಳಗೆ, ರೋ ಅಂದರೆ ಇದು ಕಾಲಮ್ಮು, ಇದು ರೋ, ಇದು ರೋ, ಇದು ಕಾಲಮ್. ಸೊ ಅರ್ಥ ಮಾಡ್ಕೊಳ್ಳಿ. ಇದನ್ನು ಸೇರಿಸಲಿಕ್ಕೆ ಏನನ್ನು ನಾವು ಬಳಸಬೇಕು? Control plus enter, shift plus enter, alt plus enter, tab ಅಂತ ಇದೆ. ಸರಿಯಾದ ಉತ್ತರ ಟ್ಯಾಬನ್ನು ಸೇರಿಸಿದ್ರೆ ಆಯಿತು, ಅದರ ಪಾಡಿಗೆ ಅದು ಬರುತ್ತೆ. ಈಗ ಹೆಂಗೆ ಅಂದರೆ ನಿಮ್ಗೊಂದು ಎಕ್ಸಾಂಪಲ್ ಕೊಡ್ತೀನಿ. ಈಗ ನಾನು ಟೇಬಲ್ ಹಾಕಿದ್ದೀನಿ. ಈಗ ಇಲ್ಲಿ ಏನಂತ ಹಾಕಿದ್ದೀನಿ ನೋಡಿ, ಇದು ಒಂದು ಟೇಬಲ್ ಇದೆ ಇಲ್ಲಿ. ಒಮ್ಮೆ ಸುಮ್ಮನೆ ನಿಮ್ಗೊಂದು ಐಡಿಯಾ ಕೊಡಲಿಕ್ಕೆ ಇದು ಟೇಬಲನ್ನು ಹಾಕ್ತಾ ಇದ್ದೀನಿ. ಎಸ್, ಈ ಥರ ಟೇಬಲ್ ಇದೆ ನಿಮ್ಗೆ. ಇದೊಂದು ಟೇಬಲ್ ಇದೆ. ಇಲ್ಲಿ ನಾನು ಸೀರಿಯಲ್ ನಂಬರು, ಇಲ್ಲಿ ಹೆಸರು ನೇಮು, ಓಕೆ, ಇದು ಕ್ಲಾಸು, ಇದು ಫಾದರ್ ನೇಮು, ಮದರ್ ನೇಮು, ಅಥವಾ ಏನೋ ಸೇರಿಸಿದ್ದೀನಿ, ಡೀಟೇಲ್ಸ್ ಬೇಕಾಗಿತ್ತು. ಅಥವಾ ಇಲ್ಲಿ ಮಾರ್ಕ್ಸ್ ಅಂತ ತಿಳ್ಕೊಂಬಿಡಿ. ಇಲ್ಲಿ ನಾನು ಒಂದು ಎರಡು ಅಂತ ಆಯಿತು. ಈಗ ಇನ್ನೊಂದು ರೋನ ನಾನು ಸೇರಿಸ್ಬೇಕು ಅಂತಂದರೆ ಏನಾಗುತ್ತೆ, ಇಲ್ಲಿ ನಮ್ಮ ಕರ್ಸರ್ ಇದ್ದಾಗ ಜಸ್ಟ್ ಎಂಟರ್ ಅಂತ ಟೈಪ್ ಮಾಡಿದರೆ ಅಥವಾ ಟ್ಯಾಬ್ ಬಟನನ್ನು ಟೈಪ್ ಮಾಡಿದ್ರೆ ಅದೇನಾಗುತ್ತೆ, ನೆಕ್ಸ್ಟು ಇನ್ನೊಂದು ಬಂದು ಪಟ್ ಅಂತ ಕೂತ್ಕೊಳ್ಳುತ್ತೆ, ಸೇಮ್ ಇರುತ್ತೆ ಅದು. ಅವಾಗ ಮೂರು ಅಂತ ಟೈಪ್ ಮಾಡಿ ಹೇಗೆ ನೀವು ಕಂಟಿನ್ಯೂ ಮಾಡ್ಬೋದು. ಗೊತ್ತಾಯ್ತಾ?
ಎಸ್, ಇದು ಈ ಪ್ರಶ್ನೆಗೆ ಎಕ್ಸಾಂಪಲ್ ನಾನು ಹೇಳಿದ್ದು ಟ್ಯಾಬ್ ಅಂತ ಏನು ಕೆಲಸ ಮಾಡುತ್ತೆ ಅಂತ. ಇದೆಲ್ಲನೂ ಕೂಡ ನಾನು ಮೈಕ್ರೋಸಾಫ್ಟ್ ವರ್ಡ್ ಡಾಕ್ಯುಮೆಂಟನ್ನು ಟೈಪ್ ಮಾಡಬೇಕಾದ್ರೆ ಬರುವಂತಹ ಅಂಶಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನೇನಾದರೂ ನಾವು ಈ ಟೈಪಿಂಗ್ ಮಾಡೋರ ಹತ್ರ ಹೋಗಿ ಹೇಳಿದ್ರೆ ನಗ್ತಾರೆ ಅವರು. ಯಾಕಂದರೆ ಈ ನಡ್ಕೊಂಡು ಹೋಗೋದನ್ನು ಪ್ರಾಕ್ಟೀಸ್ ಮಾಡಿಸ್ದಂಗೆ ಆಗುತ್ತೆ. ನಡ್ಕೊಂಡು ಹೋಗೋದನ್ನ ಪ್ರಾಕ್ಟೀಸ್ ಯಾಕೆ ಬೇಕು ಅವ್ರಿಗೆ? ಅಷ್ಟು ಈಸಿ ಇರುತ್ತೆ ಅವ್ರು. ಯಾಕಂದರೆ ಪ್ರ ಕಣ್ ಕಣ್ ಕೀಬೋರ್ಡ್ನ ಕಣ್ಣಲ್ಲೇ ನೋಡೋದೇ ಇಲ್ಲ ಅವರು. ಎಲ್ಲೋ ನೋಡಿ ನೀವು ಹೇಳೋದನ್ನ ಟೈಪ್ ಮಾಡ್ತಾ ಇರ್ತಾರೆ. ಅಷ್ಟು ಅಕ್ಯುರೇಸಿ ಅವರಲ್ಲಿರುತ್ತೆ. ಇದೆಲ್ಲ ಅವರಿಗೆ ಲೀಲಾಜಾಲವಾಗಿ ಬರುತ್ತೆ. ಸೊ ನಮಗೆ ನಾವೆಲ್ಲ ಇದರಲ್ಲಿ ಎಲ್ ಬೋರ್ಡ್ ಅಲ್ವಾ, ಅದಕ್ಕೆ ನಿಮ್ಮ ಜೊತೆಗೆ ನಾನು ಓದ್ಕೊತಾ ಇದ್ದೀನಿ. ನೋಡೋಣ ನೆಕ್ಸ್ಟ್, ಮೈಕ್ರೋಸಾಫ್ಟ್ ವರ್ಡ್ನಲ್ಲಿ ಡಾಕ್ಯುಮೆಂಟನ್ನು ಮುದ್ರಿಸಲಿಕ್ಕೆ ಯಾವ ಶೀಘ್ರಕೀಲಿ? ಡಾಕ್ಯುಮೆಂಟ್ ಎಲ್ಲ ಕ್ಲಿಯರ್ ಆದಮೇಲೆ ಕಂಟ್ರೋಲ್ ಪ್ಲಸ್ ಎಸ್ ಅಂತ ಹೊಡೆದು ಸೇವ್ ಆ್ಯಸ್ ಮಾಡಿ ಹೆಸರು ಕೊಟ್ಟ ಪಿ ಅಂತ ಟೈಪ್ ಮಾಡಿಬಿಡ್ತಾರೆ. ಏನು? Control plus P. ನಿಮ್ಗೆ ಆಲ್ರೆಡಿ ನಾನು ನಿಮ್ಗೆ ಹೇಳಿದ್ದೆ, control plus P it is for print ಅಂತ. ಆಮೇಲೆ ಪ್ರಿವ್ಯೂ ಬರುತ್ತೆ ಅಥವಾ ಕಂಟಿನ್ಯೂ ಬರಬೇಕು, ಎಷ್ಟು ಕಾಪೀಸ್ ಬರಬೇಕು, ಹಿಂದೆ ಮುಂದೆ ಬರಬೇಕಾ ಅಥವಾ ಇದೆಲ್ಲ ನಿಮಗೆ ಪ್ರಶ್ನೆ ಕೇಳುತ್ತೆ. ಸೊ ನಿಮಗದು ಗೊತ್ತಿರಲಿ. ಸೊ ನೆಕ್ಸ್ಟು ಮುಂದಿನ ಪ್ರಶ್ನೆ, ಮೈಕ್ರೋಸಾಫ್ಟ್ ವರ್ಡ್ನಲ್ಲಿ ಪಠ್ಯವನ್ನು ಕತ್ತರಿಸಲಿಕ್ಕೆ, ಕಟ್ ಮಾಡಲಿಕ್ಕೆ ಏನು ಮಾಡಬೇಕು? ಕಟ್ ಮಾಡಲಿಕ್ಕೆ ನಾನು ಆಗಲೇ ಹೇಳ್ಬಿಟ್ಟೆ, ಕತ್ತರಿ ಎಕ್ಸ್ ಅಂತ ಇದೆ ಅಂತ, control plus X. Next question, Microsoft Word ಅಂಡರ್ಲೈನನ್ನು ಫಾರ್ಮ್ಯಾಟಿಂಗನ್ನು ಸೇರಿಸಲಿಕ್ಕೆ ಯಾವ ಕೀಲಿಯನ್ನು ಬಳಸಬೇಕು? ಇದು ನಾನು ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ. ಸೊ ನೀವು ಕೂಡ ವಿಡಿಯೋ ನೋಡಿದಿರಿ. ಸೊ ನೋಡಿದಿರಿ ಅಂದಮೇಲೆ ನಿಮಗೂ ಅರ್ಥ ಆಗಿರುತ್ತೆ. ಸಿಂಪಲ್ ಪ್ರಶ್ನೆಗೆ ನಿಮ್ಮ ಕಮೆಂಟ್ ಮೂಲಕ ನನಗೆ ಉತ್ತರ ಕೊಡಿ ಅಂತ ಹೇಳ್ತಾ ಇಪ್ಪತ್ತು ಪ್ರಶ್ನೆಗಳು ಇಪ್ಪತ್ತು ನಿಮಿಷದಲ್ಲಿ ನಾನು ನಿಮಗೆ ಮುಗಿಸ್ಕೊಟ್ಟಿದ್ದೀನಿ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಲೈಕ್ ನನಗೆ ನೆಕ್ಸ್ಟ್ ವಿಡಿಯೋ ಮಾಡಲಿಕ್ಕೆ ಸ್ಫೂರ್ತಿಯನ್ನು ಕೊಡುತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಇಪ್ಪತ್ತನೇ ಪ್ರಶ್ನೆಗೆ ಅಂಡರ್ಲೈನ್ ಮಾಡಲಿಕ್ಕೆ ಏನು ಮಾಡಬೇಕು, ಯಾವ ಕೀಲಿಯನ್ನು ಬಳಸಬೇಕು, ಕಮೆಂಟ್ ಮೂಲಕ ನನಗೆ ತಿಳಿಸ್ಕೊಡಿ. ಅಥವಾ option A control plus B, option B control plus I, option C control plus U, option D control plus T ಅಂತ ಇದೆ. ಸೊ ನಿಮಗೆ ಸರಿಯಾದ ಉತ್ತರ ಯಾವುದು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಇದರ ಪಿ ಡಿ ಎಫ್ ಬೇಕಂದರೆ yes we needed P D F ಅಂತ ಟೈಪ್ ಮಾಡಿ. ನಾನು ಎಲ್ಲಾದರೂ ನಿಮಗೆ ಅದನ್ನು ಕಮೆಂಟ್ ಅಥವಾ ಟೆಲಿಗ್ರಾಮ್ನಲ್ಲಿ ಎಲ್ಲೋ ಒಂದು ಕಡೆ ಶೇರ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಧನ್ಯವಾದಗಳು.